ಹಲೋ ಫ್ರೆಂಡ್ಸ್, ಹೊಸದಾಗಿ ಗಾರ್ಡನ್ ಸ್ಟಾರ್ಟ್ ಮಾಡಬೇಕು ಅಂತ ಇರ್ತಾರಲ್ಲ, ಅವರಿಗೆ ತಲೆಯಲ್ಲಿ ತುಂಬ ಕ್ವಶನ್ಸ್ ಓಡ್ತಾ ಇರುತ್ತೆ. ಯಾವುದಾದ್ರೂ ಮನೆಗೆ ಹೋದಾಗ ಅಲ್ಲಿ ಅವ್ರ ಮನೆ ಗಾರ್ಡನ್ ನೋಡಿ ನಮಗೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ನಮಗೂ ಅದೇ ಥರ ಒಂದು ಗಾರ್ಡನ್ ಇರಬೇಕು ಅಂತ ಅನಿಸುತ್ತೆ. ಅದಕ್ಕೆ ಏನು ಮಾಡಬೇಕು, ಅದಕ್ಕೆ ಎಷ್ಟು ಖರ್ಚಾಗುತ್ತೆ, ಯಾವುದೆಲ್ಲ ಪ್ರಾಡಕ್ಟ್ಸ್ ಇರಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು, ಈ ಥರ ತುಂಬ ಕ್ವಶನ್ಸ್ ತಲೆಗೆ ಓಡ್ತಾ ಇರುತ್ತೆ. ನೋಡೋದಕ್ಕೆ ತುಂಬ ಈಸಿ ಅಂತ ಅನ್ನಿಸ್ತಾ ಇರುತ್ತೆ. ಪ್ಲ್ಯಾಂಟ್ ತಂದು 4 ದಿನಕ್ಕೆ ಹೂ ಬರುತ್ತೆ ಅಂತೆಲ್ಲ ಇಮ್ಯಾಜಿನ್ ಮಾಡ್ಕೊಂಡ್ಬಿಡ್ತೀವಿ. ಆದರೆ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಸ್ವಲ್ಪ ಕಷ್ಟಪಟ್ಟರೆ ಇದೇನು ತುಂಬ ಕಷ್ಟವಾದ ಕೆಲಸ ಏನಲ್ಲ. ನಾವು Gardening ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಾಗ ಸ್ವಲ್ಪ ಅದ್ರ ಬಗ್ಗೆ ನಾಲೆಜ್ ತಿಳ್ಕೊಬೇಕು. ಯಾವ್ಯಾವ ಗಿಡಕ್ಕೆ ಎಷ್ಟು ಬಿಸಿಲು ಬೇಕು, ಎಷ್ಟು ನೀರು ಬೇಕು ಅನ್ನೋದನ್ನು ಫಸ್ಟ್ ತಿಳ್ಕೊಬೇಕು. ಇವಾಗ ಪ್ರತಿಯೊಂದು ಗೂಗಲಲ್ಲಿ ಸಿಗುತ್ತೆ. ಇವಾಗ ತಿಳ್ಕೊಳ್ಳೋದೇನು ಅಷ್ಟೇನು ಕಷ್ಟ ಇಲ್ಲ. ಮೊದಲು ನಾವೆಲ್ಲ Gardening ಸ್ಟಾರ್ಟ್ ಮಾಡಿದಾಗ ಪ್ರತಿಯೊಂದನ್ನು ಬುಕ್ಕಿಂದನೇ ನೋಡ್ಕೊಂಡು ತಿಳ್ಕೊಳ್ತಾ ಇದ್ದಿದ್ದು. ಯಾವುದಾದ್ರೂ ಬುಕ್ಕಲ್ಲಿ ಆ ಗಿಡದ ಬಗ್ಗೆ ಆರ್ಟಿಕಲ್ ಬಂದರೆ ಅದನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದಿದ್ದು. ಯಾವುದೇ ಬುಕ್ ಎಕ್ಸಿಬಿಷನ್ಗೆ ಹೋದರೂ ಅದರಲ್ಲಿ Gardening ಬಗ್ಗೆ ಯಾವುದಾದ್ರೂ ಬುಕ್ಸ್ ಇದೆಯಾ ಅದನ್ನು ತೊಗೊಂಡು ಬರ್ತಾ ಇದ್ದಿದ್ದು. ಲೈಬ್ರರಿಗಳಲ್ಲಿ ಬುಕ್ಸ್ನ ಹುಡುಕ್ಬಿಟ್ಟು ಅಲ್ಲಿ ವಿಷಯಗಳನ್ನ ತಿಳ್ಕೊಳ್ತಾ ಇದ್ದಿದ್ದು. ಈ ರೀತಿ ನಾವು ಹೊರಗಡೆಯಿಂದ ಬುಕ್ಸ್ ಎಲ್ಲಿ ಸಿಗುತ್ತೆ ನೋಡಿ ಕಲೆಕ್ಟ್ ಮಾಡ್ಕೊಳ್ತಾ ಇದ್ವಿ. ಆದರೆ ಇವಾಗ ಹಾಗಲ್ಲ, ತುಂಬ ಈಸಿ, ಮೊಬೈಲಿಂದನೇ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಇದುವರೆಗೆ Gardening ಅಂದರೆ ಏನು ಅಂತಲೇ ಗೊತ್ತಿಲ್ಲದೆ ಇರೋರು ಅಥವಾ ಇದುವರೆಗೆ ಒಂದು ಪ್ಲ್ಯಾಂಟನ್ನು ಹಾಕಿಲ್ಲ ಅಂದರೆ ನೀವು ಶುರು ಮಾಡಬೇಕಾದ್ರೆ ಒಂದೇ ಸಲಕ್ಕೆ ನರ್ಸರಿಗೆ ಹೋಗಿ ತುಂಬ ಗಿಡಗಳನ್ನ ಪರ್ಚೇಸ್ ಮಾಡಬೇಡಿ. ಫಸ್ಟ್ ಟೈಮ್ ಪರ್ಚೇಸ್ ಮಾಡಬೇಕಾದ್ರೆ ಬರೀ 2 ಪ್ಲ್ಯಾಂಟಿಂದನೇ ಸ್ಟಾರ್ಟ್ ಮಾಡಿ. ನಿಧಾನವಾಗಿ ಒಂದೊಂದೇ ಪ್ಲ್ಯಾಂಟನ್ನು ಜಾಸ್ತಿ ಮಾಡ್ಕೊಂಡು ಹೋಗಬೇಕು. ಗಿಡಗಳ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಜಾಸ್ತಿ ಆಗ್ತಾ ಆಗ್ತಾ ಆಮೇಲೆ ನೀವು ಪ್ಲ್ಯಾಂಟ್ಸ್ನ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ನಾವೆಷ್ಟೇ ಬುಕ್ಕಲ್ಲಿ ಓದಿದ್ರು, ನಾವೆಷ್ಟೇ ಮೊಬೈಲಲ್ಲಿ ನೋಡಿ ತಿಳ್ಕೊಂಡಿದ್ರು, ನಾವು ನಮ್ಮ ಕೈಯಾರೆ ಗಿಡಗಳನ್ನ ಬೆಳೆದು ನೋಡಿದ ಮೇಲೆ ನಮಗೆ ಅದ್ರ ಬಗ್ಗೆ ಪೂರ್ತಿ ನಾಲೆಡ್ಜ್ ಗೊತ್ತಾಗೋದು. ಸ್ಟಾರ್ಟಿಂಗಲ್ಲಿ ತುಂಬ ಡೆಲಿಕೇಟ್ ಆಗಿರೋವಂಥ ಗಿಡಗಳು ಬೇಡವೇ ಬೇಡ. ತುಂಬ ಕಡಿಮೆ ಮೇಂಟೆನೆನ್ಸ್ ಇರೋವಂಥ ಗಿಡಗಳನ್ನೇ ಕೇಳಿಬಿಟ್ಟು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ಪ್ಲ್ಯಾಂಟ್ಸ್ ತರಬೇಕು ಅಂತ ಅಂದರೆ ಅದನ್ನು ಇಡೋಕ್ಕೆ ಜಾಗ ಬೇಕು ಅಂತ ಹೇಳ್ತೀರಾ. ನೀವು ಕೆಲವ್ರು ಹೇಳ್ಬೋದು ಮನೆಯಲ್ಲಿ ಟೆರೆಸ್ ಇಲ್ಲ, ಬಾಲ್ಕನಿ ಇಲ್ಲ, ಮನೆ ಮುಂದೆ ಕೂಡ ಜಾಗ ಇಲ್ಲ ಅಂತ. ಹಾಗಿದ್ದಾಗ ನೀವು ವಿಂಡೋನಲ್ಲೇ ಚಿಕ್ಕ ಚಿಕ್ಕ ಪಾಟ್ಗಳನ್ನ ಇಟ್ಬಿಟ್ಟು ಗಾರ್ಡನಿಂಗ್ನ ಸ್ಟಾರ್ಟ್ ಮಾಡಬಹುದು. ವಿಂಡೋದಲ್ಲಿ ಇಡೋದಾದರೆ ಈ ರೀತಿ ಚಿಕ್ಕ ಪಾಟ್ಗಳು, ಇದೆಲ್ಲ 20 ರುಪೀಸ್ ಒಳಗೇನೆ ಸಿಗುತ್ತೆ. ಈ ರೀತಿ ಪಾಟ್ಗಳಲ್ಲಿ ನೀವು ಚಿಕ್ಕದಾಗಿ ಗಿಡಗಳನ್ನ ಬೆಳೆದಾಗ ನೋಡೋಕ್ಕೆ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಜಾಗ ಇಲ್ಲ ಅನ್ನೋರು ನೀವು ಹ್ಯಾಂಗಿಂಗ್ ಪಾಟ್ಗಳಲ್ಲಿ ಕೂಡ ಗಿಡಗಳನ್ನ ಬೆಳೆದ್ಬಿಟ್ಟು ನೀವು ಗಾರ್ಡನಿಂಗ್ನ ಸ್ಟಾರ್ಟ್ ಮಾಡಬಹುದು. ನರ್ಸರಿಯಿಂದ ಗಿಡಗಳನ್ನ ತರೋಕ್ಕೆ ಮುಂಚೆ ನಿಮ್ಮ ಮನೆ ಯಾವ ಫೇಸಿಂಗ್ ಇದೆ, ಎಷ್ಟು ಬಿಸಿಲು ಬರ್ತಾ ಇದೆ, ನೆರಳು ಎಷ್ಟಿದೆ, ಬಿಸಿಲು ಎಷ್ಟೊತ್ತು ತನಕ ಇರುತ್ತೆ, ಇದನ್ನು ಫಸ್ಟು ತಿಳ್ಕೊಬೇಕು. ಯಾಕೆ ಅಂದರೆ ಒಂದೊಂದು ಗಿಡದ ಸನ್ಲೈಟ್ ರಿಕ್ವೈರ್ಮೆಂಟು ಒಂದೊಂದು ರೀತಿ ಇರುತ್ತೆ. ಕೆಲವು ಗಿಡಗಳಿಗೆ ಇಡೀ ದಿನ ಬಿಸಿಲು ಬೇಕಾಗತ್ತೆ, ಇನ್ನು ಕೆಲವು ಗಿಡಗಳಿಗೆ ದಿನಕ್ಕೆ 2ರಿಂದ 3 ಗಂಟೆ ಮಾತ್ರ ಬಿಸಿಲು ಬೇಕಾಗತ್ತೆ, ಇನ್ನು ಕೆಲವು ಗಿಡಗಳಿಗೆ ಬಿಸಿಲೇ ಬೇಡ, ಫುಲ್ ಬ್ರೈಟ್ ಲೈಟ್ ಇರಬೇಕಾಗತ್ತೆ. ಈ ರೀತಿ ಒಂದೊಂದು ಗಿಡದ ರಿಕ್ವೈರ್ಮೆಂಟು ಒಂದೊಂದು ರೀತಿ ಇರುತ್ತೆ.
ಹೂ ಬಿಡೋ ಪ್ರತಿಯೊಂದು ಗಿಡಗಳಿಗೂ ಸನ್ಲೈಟ್ ಇರಲೇಬೇಕು. ಸನ್ಲೈಟ್ ಕಡಿಮೆ ಆದರೆ ಅದರಲ್ಲಿ ಹೂ ಬರೋದು ಕಡಿಮೆ ಆಗುತ್ತೆ. ದಾಸವಾಳ, ರೋಸ್, ಸೇವಂತಿಗೆ, ಮಲ್ಲಿಗೆ, ಇಕ್ಸೋರಾ ಈ ರೀತಿ ಗಿಡಗಳಿಗೆಲ್ಲ ಫುಲ್ ಸನ್ಲೈಟ್ ಇರಲೇಬೇಕು. ಇನ್ನು ಕೆಲವು ಹೂ ಬಿಡೋ ಗಿಡಗಳಿರುತ್ತೆ, ಅದಕ್ಕೆ ಡೈರೆಕ್ಟಾಗಿ ಬರೋ ಸನ್ಲೈಟ್ ಬೇಡ, ಇಂಡೈರೆಕ್ಟ್ ಆಗಿರೋ ಸನ್ಲೈಟ್ ಬೇಕು. ಆ್ಯಂಥೋರಿಯಂ, ಪೀಸ್ ಲಿಲ್ಲಿ, ಇನ್ನು ಕೆಲವು ಹೂ ಬಿಡೋ ಅಂಥ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ ಇರುತ್ತೆ, ಅಂಥ ಗಿಡಗಳಿಗೆ ಕೂಡ ಇಂಡೈರೆಕ್ಟ್ ಆಗಿರೋ ಸನ್ಲೈಟ್ ಬೇಕು. ನೀವು ಪ್ಲ್ಯಾಂಟ್ಸ್ ಇಡೋ ಜಾಗದಲ್ಲಿ ಬಿಸಿಲೇ ಬೀಳಲ್ಲ, ಅಲ್ಲಿ ಇಡೀ ದಿನ ನೆರಳಿರುತ್ತೆ ಅನ್ನೋರು snake plant, aglaonema, ZZ plant, spider plants, ಯಾವುದೇ ರೀತಿ ಶೇಡ್ ಲವಿಂಗ್ ಪ್ಲ್ಯಾಂಟ್ಸ್ನ ನೀವು ಬೆಳೆಸ್ಬೋದು. ಇದು ಯಾವುದಕ್ಕೂ ಅವಕಾಶನೇ ಇಲ್ಲ, ಬರೀ ಮನೆ ಒಳಗೆ ಮಾತ್ರ ಸ್ವಲ್ಪ ಸ್ಪೇಸ್ ಇರೋದು ಅಂತ ನೀವು ಹೇಳೋದಾದರೆ ನೀವು ಪೋತೋಸಲ್ಲಿ ಯಾವ ವೆರೈಟಿ ಬೇಕಾದರೂ ಬೆಳಿಬೋದು. ಯಾವುದನ್ನು ಬೆಳೆದ್ರೂ ತುಂಬ ಖುಷಿಯಿಂದ ಬೆಳೆದ್ರೆ ಯಾವುದೇ ಗಿಡಗಳಾದರೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾವುದೇ ಪ್ಲ್ಯಾಂಟ್ ತರೋಕ್ಕೆ ಮುಂಚೆ ಆ ಗಿಡಕ್ಕೆ ಬೆಳಕು ಮತ್ತು ನೀರು ಇವೆರಡನ್ನ ನೀವು ತಿಳ್ಕೊಬೇಕಾಗಿರೋದು ತುಂಬ ಇಂಪಾರ್ಟೆಂಟ್. ನನಗೆ ಮೊದಲೆಲ್ಲ ಕಮೆಂಟ್ಸಲ್ಲಿ ಕೇಳ್ತಾಯಿದ್ರು, ಯಾಕಿಷ್ಟು ಗಿಡಗಳನ್ನ ಬೆಳೆಸ್ಕೊಂಡಿದ್ದೀರಾ, ಈ ಗಿಡಗಳನ್ನೆಲ್ಲ ಏನು ಮಾಡ್ತೀರಾ, ಪ್ಲ್ಯಾಂಟ್ಸಿಗೋಸ್ಕರ ತುಂಬ ಖರ್ಚು ಮಾಡ್ತಾಯಿದ್ದೀರಾ, ಹೀಗೆಲ್ಲ ಕ್ವಶನ್ಸ್ ಬರ್ತಾಯಿತ್ತು. ಎಲ್ಲರಿಗೂ ಒಂದೊಂದು ಹಾಬೀಸ್ ಅಂತ ಇರುತ್ತೆ ಅಥವಾ ಪ್ಯಾಷನ್ ಅಂತ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಖರ್ಚು ಮಾಡೇ ಮಾಡ್ತಾರೆ. ನನಗೆ ಮೊದಲು ಸೇಲ್ ಮಾಡೋ ಐಡಿಯಾನೇ ಇರಲಿಲ್ಲ, ಸುಮ್ಮನೆ ನನ್ನ ಖುಷಿಗೋಸ್ಕರ ಈ ಗಿಡಗಳನ್ನ ಬೆಳೆಸ್ಕೊಳ್ತಾ ಇದ್ದೆ. ಆಮೇಲೆ ನಿಮ್ಮ ಕಮೆಂಟ್ಸ್ ಮುಖಾಂತರನೇ ನನಗೆ ಗೊತ್ತಾಗಿದ್ದು ಇದನ್ನ ಸೇಲ್ ಮಾಡ್ಬೋದು ಅಂತ. ಅಲ್ಲಿಂದ ನನ್ನ Gardening ಬಿಸ್ನೆಸ್ ಕೂಡ ಸ್ಟಾರ್ಟ್ ಆಗಿದ್ದು. ಇವಾಗ ನನ್ನ ಹತ್ರ ಇರೋ ಎಕ್ಸ್ಟ್ರಾ ಪ್ಲ್ಯಾಂಟ್ಸ್ನೆಲ್ಲ ಸೇಲ್ ಮಾಡ್ತಾ ಇರ್ತೀನಿ. ಆ ಐಡಿಯಾ ಕೊಟ್ಟಂಥ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ನಾನು ಈ ವಿಡಿಯೋದಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಗಾರ್ಡನಿಗೆ ನಾವು ಖರ್ಚು ಮಾಡೋದಾಗಲಿ ಅಥವಾ ನಮ್ಮ ಹಾರ್ಡ್ ವರ್ಕ್ ಆಗಲಿ ಯಾವುದು ವೇಸ್ಟ್ ಆಗಲ್ಲ. ಅದರ ರಿಟರ್ನ್ಸ್ ಇದೆಯಲ್ಲ, ಅದು ನಮ್ಗೆ ಎಷ್ಟು ನೆಮ್ಮದಿ ಕೊಡುತ್ತೆ ಅಂದರೆ, ನಾವು Gardening ಮಾಡೋದ್ರಿಂದ ನಮ್ಮ ಮೈಂಡ್ ತುಂಬ ಪೀಸ್ಫುಲ್ ಆಗಿರುತ್ತೆ. ಹೀಗೆ ಗಾರ್ಡನಿಂಗ್ನ ಯಾರು ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು, ಚಿಕ್ಕ ಮಕ್ಕಳು ಕೂಡ ಸ್ಟಾರ್ಟ್ ಮಾಡ್ಬೋದು. ನೀವು ಬೇಸಿಕ್ಕಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ, ಆಮೇಲೆ ಹೋಗ್ತಾ ಹೋಗ್ತಾ ಒಂದೊಂದೇ ಪ್ಲ್ಯಾಂಟ್ಸ್ನ ಆ್ಯಡ್ ಮಾಡ್ಕೊಂಡು ಹೋಗಿ. ಸ್ಟಾರ್ಟಿಂಗ್ ನೀವು 100 ರುಪೀಸ್ ಬಜೆಟಿಂದನೇ ಸ್ಟಾರ್ಟ್ ಮಾಡಿ, ಆಮೇಲೆ ಅದನ್ನು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೋದು. ಗಾರ್ಡನ್ ಬಗ್ಗೆ ಅಥವಾ ಕೆಲವು ಗಿಡಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಅದನ್ನು ಶಾರ್ಟ್ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಆ ಶಾರ್ಟ್ ವಿಡಿಯೋನು ಕೂಡ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.